ಶುಭ ಸಂಜೆ ತುಂಬ ಖುಷಿ ಕೊಡುವಂಥ ಒಂದು ದಿನ ಕಮರ ಟು ಚಿತ್ರದ ಇವತ್ತು ಟ್ರೈಲರ್ ಲಾಂಚ್ ಆಗಿರೋದು ಒನ್ ಆ್ಯಂಡ್ ಓನ್ಲಿ ರೀಸನ್ ನಾನು ಬಂದು ನಿಂತಿರೋದು ನನ್ನ ಸ್ನೇಹಿತ ಪರಮೇಶ್ ಅವ್ರಿಗೋಸ್ಕರ ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನ ಮತ್ತು ಪ್ರೀತಿ ಸ್ನೇಹ ಅದು ಇದ್ದಿದ್ದೆ ಬಟ್ ಅದ್ರ ಜೊತೆಗೆ ಒಬ್ಬ ಟೆಕ್ನಿಷಿಯನ್ ಆಮೇಲೆ ಒಬ್ಬ ಸಿನಿಮಾ ಲವರ್ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತು ಸ್ನೇಹದ ಮೇಲೆ ಸೊ ಪರಮೇಶ್ ಬಗ್ಗೆ ಬರ್ತೀನಿ ಕೊನೆದಾಗಿ ಕೊನೆಯದಾಗಿ ಬಟ್ ಅದಕ್ಕೂ ಮುಂಚೆ ಮೊದಲನೇದಾಗಿ ಎನ್ ಎಮ್ ಸುರೇಶ್ ಸರಿ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ತುಂಬ ದೊಡ್ಡ ಮಾತುಗಳು ಹೇಳಿದರು ನನ್ನ ಬಗ್ಗೆ ಬಟ್ ಯಾವಾಗಲೂ ನಾವು ಅವ್ರನ್ನ ತಾಯಿ ಸ್ಥಾನದಲ್ಲೇ ನೋಡೋದು ಬಿಕಾಸ್ ನಮಗೆ ಇಂಡಸ್ಟ್ರಿನಲ್ಲಿ ಒಬ್ಬ ನಾಯಕನಾಗಿ ಜನ್ಮ ಕೊಟ್ಟಂಥ ತಂದೆ ತಾಯಿ ಎನ್ ಎಮ್ ಸುರೇಶ್ ಮತ್ತು ಪ್ರೇಮ್ ಸರ್ ಅವರು ಹಾಕಿದ ಭಿಕ್ಷೆ ನಾನು ಪ್ರೇಮ್ ಸರಿಗೂ ಯಾವಾಗಲೂ ಹೇಳ್ತಾ ಇರ್ತೀನಿ ನೀವು ಕೊಟ್ಟಿರೋ ಭಿಕ್ಷೆಯಿಂದನೇ ನಾವು ಇರೋದಿಲ್ಲ ಸೊ ಡಿಸೆಂಬರ್ ಐದನೇ ತಾರೀಕಿಗೆ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಎಕ್ಸ್ಕ್ಯೂಸ್ ಮಿ ಸಿನಿಮಾ ರಿಲೀಸ್ ಆಗಿ ಆ್ಯಂಡ್ ಸುರೇಶ್ ಸರ್ ಬರೀ ನನ್ನನ್ನು ಮಾತ್ರ ಅಲ್ಲ ಸಾಕಷ್ಟು ಜನ ಟೆಕ್ನಿಷಿಯನ್ಸಿಗೆ ಆರ್ಟಿಸ್ಟ್ಗಳಿಗೆ ಹೊಸೊಬ್ಬರಿಗೆ ಅವಕಾಶ ಕೊಟ್ಟಂಥ ಒಂದು ದೊಡ್ಡ ಮನಸ್ಸಿರ್ತಕ್ಕಂಥ ನಿರ್ಮಾಪಕರು ಅವ್ರಿಗೆ ಯಾವಾಗಲೂ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ ಆ್ಯಂಡ್ ಯಾವಾಗಲೂ ಅವ್ರ ಕುಟುಂಬ ಥರನೇ ನೋಡಿರೋದು ಅವರು ಮಕ್ಕಳಾಗಲಿ ಎಲ್ಲರೂ ನನ್ನ ತಂಗೇಂದ್ರ ತರಾನೇ ಇಬ್ರು ಪುಟಾಣಿ ಮಕ್ಕಳು ಇವ್ರು ಮದ್ ಮದುವೆ ಆಯ್ತು ಇಬ್ರುದು ಮೊನ್ನೆ ಬಹಳ ಖುಷಿ ಆಯಿತು ಸೊ ಐ ಆಮ್ ದೇರ್ ಫ್ಯಾಮಿಲಿ ಆ್ಯಂಡ್ ಎಕ್ಸ್ಕ್ಯೂಸ್ ಮೀ ಹೋಗಿ ಯುದ್ಧ ಕಾಂಡ ಅಜೇ ಆಗಲಿ ಅಂತ ಹೇಳ್ತಿದಾರೆ ಅದು ಖಂಡಿತ ಬೇಡ ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀನೇ ಅದರದ್ದೇ ಆದಂತ ಒಂದು ವಿಶೇಷವಾದಂಥ ಒಂದು ಸ್ಥಾನ ಇದೆ ಆ ಸಿನಿಮಾ ಜನ್ಮ ಕೊಟ್ಟಿದ್ದು ಅದಲ್ಲೇ ಇರಲಿ ಇನ್ನೊಂದು ಸಾಧನೆ ಸಾಧನೆ ಅನ್ನೋದು ಯಾವತ್ತು ಮುಗಿಬಾರ್ದು ಅದು ನಾವು ಮಾಡ್ತಾ ಹೋಗ್ತೀವಿ ಅದೇ ರೀತಿ ಇನ್ನೊಂದು ಮೈಲಿಗಲ್ಲಿ ಡೆಫಿನೆಟ್ಲಿ ಅದು ಯುದ್ಧ ಕಾಂಡ ಆಗುತ್ತೆ ಸೊ ಅದು ಟೈಮ್ ಬಂದಾಗ ಅದ್ರ ಬಗ್ಗೆ ಮಾತಾಡೋಣ ಇದು ಸದ್ಯಕ್ಕೆ ಕಮ್ರೊಟ್ಟು ವೇದಿಕೆ ಇಲ್ಲ ಇದು ಕಮ್ರೊಟ್ಟು ವೇದಿಕೆ ಸಿನಿಮಾ ನಾನು ಆ್ಯಕ್ಚುಲಿ ನೋಡಿದ್ದೀನಿ ಟೆಕ್ನಿಕಲಿ ತುಂಬಾ ಅದ್ಭುತವಾಗಿ ಮೂಡಿರ್ತಕ್ಕಂಥ ಸಿನಿಮಾ ಕೆಲವೊಂದು ಕಡೆ ನನಗೆ ವಿಸ್ಮಯ ಮೂಡಿಸಿದೆ ಹೆಂಗೆ ತೆಗೆದಿರ್ಬೋದು ಇದು ಅನ್ನೋದು ಆ್ಯಂಡ್ ಸಿನಿಮಾ ನೋಡ್ತಾ ಒಂದು ನನಗೆ ಭಾಳ ಖುಷಿ ಕೊಟ್ಟಿದ್ದು ಪ್ರಿಯಾಂಕಾ ಮ್ಯಾಮ್ ಮ್ಯಾಮ್ ಐ ಆಮ್ ಯುವ ಹ್ಯೂಜ್ ಫ್ಯಾನ್ ಐ ಹವ್ ನೆವರ್ ಟೋಲ್ಡ್ ದಿಸ್ ಆನ್ ಸ್ಟೇಜ್ ಬಟ್ ಐ ಆಮ್ ಯೋರ್ ಹ್ಯೂಜ್ ಫ್ಯಾನ್ ಆ್ಯಂಡ್ ಎಷ್ಟೊಂದು ಜನ ಭಾರತದಲ್ಲಿ ಸುಂದರವಾದಂಥ ನಟಿಯರಿದ್ದಾರೆ ಅಷ್ಟಲ್ ಒನ್ ಆಫ್ ದಿ ಮೋಸ್ಟ್ ಗಾರ್ಜಿಯಸ್ ನನಗೆ ಅನ್ಸೋದು ಪ್ರಿಯಾಂಕಾ ಮ್ಯಾಮ್ ಆ್ಯಂಡ್ ಐ ಮೀನ್ ಇಟ್ ಆ್ಯಕ್ಚುಲಿ ಆ್ಯಂಡ್ ರಜನಿಯವರು ನಮ್ಮ ಹೀರೋ ಸಾಹೇಬರು ಎಲ್ಲರೂ ತುಂಬ ಅದ್ಭುತವಾಗಿ ಪ್ಯಾಷನೆಟ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಸಾಕಷ್ಟು ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದ್ದಾರೆ ನನ್ನ ಗೆಳೆಯ ಅಶ್ವಥ್ ಅವರು ಇದರಲ್ಲಿ ತುಂಬಾ ಒಂದು ಅದ್ಭುತವಾದ ಪಾತ್ರ ಮಾಡೋದ್ರಲ್ಲಿ ಜೀವ ತುಂಬಿದ್ದಾರೆ ಎಕ್ಸಲೆಂಟ್ ಮೂವಿ ಅಂತಾನೆ ಹೇಳ್ಬೋದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ ಅದು ರಾಘಣ್ಣನ ಜೊತೆ ಕೂಡ ಮಾತಾಡಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ವಿ ಸಿನಿಮಾ ಮಾಡೋದು ಮಾತ್ರ ನಮ್ಮ ಕರ್ತವ್ಯ ನಮ್ಮ ಪ್ರಾಮಾಣಿಕವಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಯತ್ನ ಮಾಡಿ ಅದು ಜನರಿಗೆ ಅರ್ಪಣೆ ಮಾಡಬೇಕು ಅದ ನಂತರ ಅದು ಹಣೆ ಬರ ಡಿಸೈಡ್ ಮಾಡೋದು ಜನರು ಸೊ ಈಗ ಟ್ರೈಲರ್ ಲಾಂಚ್ ಆಗಿದೆ ಸಿನಿಮಾ ರಿಲೀಸ್ ಕೂಡ ತುಂಬ ಹತ್ತಿರದಲ್ಲಿ ಬರುತ್ತೆ ಆ್ಯಂಡ್ ನನಗೆ ಮನಸ್ಸಲ್ಲಿ ತುಂಬ ಒಂದು ಭರವಸೆ ಇದೆ ಈ ಸಿನಿಮಾ ಡೆಫಿನೆಟ್ಲಿ ಜನರು ಕೈ ಹಿಡಿತಾರೆ ಇದನ್ನು ಕೈ ಬಿಡೋಲ್ಲ ಎಲ್ಲ ಜೀವನದಲ್ಲಿ ಯಾವುದು ಕೆಟ್ಟದ್ದು ಒಳ್ಳೇದು ಅಂತ ತಾನು ಪರಿಗಣಿಸಿ ಒಂದು ಒಳ್ಳೆ ವ್ಯಕ್ತಿತ್ವ ತಗೊಂಡು ಬಂದು ನಿಂತು ತನ್ನ ಮಕ್ಕಳಿಗೆ ಎಂಥ ಅದ್ಭುತವಾದಂಥ ಸಂಸ್ಕಾರ ಕೊಡ್ತಾ ಇದ್ದಾನೆ ಅಂತಂದರೆ ಅದು ಬರೀ ಮಾತುಗಳಲ್ಲಿ ಹೇಳೋಕ್ಕೆ ಸಾಧ್ಯ ಸಾಧ್ಯ ಇಲ್ಲ ಅದು ನಾವು ಸಾಕ್ಷಿಯಾಗಿ ನೋಡಬೇಕು ಆ ಥರದ್ದೊಂದು ಇನ್ಸ್ಪಿರೇಷನ್ ನನಗೆ ನೋಡೋದಕ್ಕೆ ನನ್ನ ನನಗೆ ಒಂದು ಸಾಕ್ಷಿಯಾಗಿ ನನಗೊಂದು ಎಕ್ಸಾಂಪಲಾಗಿ ಆಗಿ ನನ್ನ ಲೈಫಲ್ಲಿ ಒಂದು ಪಾಠ ಥರ ಪ್ರತಿ ಕ್ಷಣ ಏನೇ ಎಲ್ಲಾದರೂ ನಾವು ಕುಗ್ಗೋದಾಗ ಸೋತು ಹೋದಾಗ ಒಂದು ಸಲ ಪರ್ಮಿಷ್ ನೆನೆಸ್ಕೊಂಡ್ರೆ ನನಗೆ ಒಂದು ಸ್ಫೂರ್ತಿ ಬರುತ್ತೆ ಆ ಥರದ್ದು ಒಂದು ಕ್ಯಾರೆಕ್ಟ್ರ್ ಬಟ್ ತುಂಬ ಚಿಕ್ಕ ಮಾತುಗಳು ಹೇಳ್ತೀನಿ ಇನ್ನು ಮಹಿಳೆ ತುಂಬ ಇದ್ದಾವೆ ಸೊ ಹಾಗಾಗಿ ಆ ಒಂದು ಹೆಮ್ಮೆ ಮೇಲೆ ಆ ಒಂದು ಏನಂತಾರೆ ಆ ಪ್ರೌಡ್ನೆಸ್ ಏನಿದೆಯಲ್ಲ ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋದಕ್ಕೆ ಹಾಗಾಗಿನೇ ನಾನು ಈ ವೇದಿಕೆ ಮೇಲೆ ಬಂದಿರೋದು ಸೊ ಹಂಗಾಗಿ ಅವ್ನು ಮಾಡೋವಂಥ ಯಾವುದೇ ಕೆಲಸ ಆಗಿರಲಿ ಅದು ಸಕ್ಸಸ್ ಆಗಬೇಕು ಅನ್ನೋದು ನನ್ನ ಮನಸ್ಪೂರ್ವಕವಾದಂಥ ಒಂದು ಆಸೆ ಸೊ ತುಂಬ ಒಳ್ಳೇದಾಗಲಿ ಪರಮೇಶ್ ಆ್ಯಂಡ್ ಯು ಡಿಸರ್ವ್ ಆಲ್ ದಿ ಬೆಸ್ಟ್ ಇನ್ನೂ ಹೆಚ್ಚೆಚ್ಚು ಸಕ್ಸಸ್ಗಳು ಸಿಗ್ತಾ ಇರಲಿ ಆ್ಯಂಡ್ ದ ಪ್ರೊಡ್ಯೂಸರ್ ಪವನ್ ಅವ್ರಿಗೆ ಕೂಡ ತುಂಬ ಚೆನ್ನಾಗಿ ದುಡ್ಡು ಬರಲಿ ಎಲ್ಲರೂ ಸೇರಿ ಮತ್ತೆ ಸಿನಿಮಾ ಮಾಡಬೇಕು ನಮ್ಮ ದಶಾವರ ಅವರ ಚಂದ್ರು ಅವರ ನಮ್ಮ ಎಕ್ಸ್ಕ್ಯೂಸ್ ಮೀ ಚಿತ್ರದ ಮ್ಯಾನೇಜರ್ ಚಂದ್ರು ಅವರು ಕೂಡ ಇಲ್ಲಿದ್ದಾರೆ ಸೊ ಎಲ್ಲ ಹಳೆಯ ಸ್ನೇಹಿತರೆ ಅದ್ಭುತವಂತ ವೇದಿಕೆ ಪ ಎಲ್ಲ ಪಾಸಿಟಿವ್ ಎನರ್ಜಿ ಇರೋಂಥವ್ರು ಪ್ರಿಯಾಂಕಾ ಮ್ಯಾಮ್ ಈಗ ರಾಗಣ್ಣ ಬಂದೋದ್ರು ಸೊ ಎಲ್ಲರದ್ದು ಒಂದು ಪಾಸಿಟಿವ್ ವೈಬ್ಸ್ ಇಲ್ಲಿ ಇದು ಇದೊಂದು ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ಮೇಲೆ ಆಗಿರ್ತಕ್ಕಂಥ ಸಿನಿಮಾ ಆದ್ರೂ ಸಿನಿಮಾ ಒಂದು ಪಾಸಿಟಿವ್ ವೈಬ್ಸ್ ಒಂದು ಶಕ್ತಿ ಬೇಕು ಆ ಎಲ್ಲ ಶಕ್ತಿ ಇಲ್ಲಿ ವೇದಿಕೆ ಮೇಲೆ ಬಂದಿದೆ ಅಂತ ನಾನು ಭಾವಿಸ್ತೀನಿ ನಿರ್ಮಾಪಕರು ಬಂದು ಈ ಲಾಂಚ್ ಮಾಡಿದ್ದಾರೆ ಒಳ್ಳೇದಾಗಲಿ ಎಲ್ಲರಿಗೂ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ